ನನ್ನ ಹೆಸರು ಮುಜೀಬ್ ಅಹಮದ್ ಅಂತ.
ಮೊಹಮ್ಮದ್ ಪೈಗಂಬರಾದ ಸೈಯದನ ಇಮಾಮ್ ಹಸನ್ ಅಲಹಿಸಲಾಂ ಅವರ ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ದೀವಿ ಮೈಸೂರಲ್ಲಿ ಸಭಾ ಫಂಕ್ಷನ್ ಹಾಲಲ್ಲಿ. ಸೊ ಕರ್ನಾಟಕದಾದ್ಯಂತ ಸೂಫಿ ಸಂತರು ಮಶಾಹಿನ್ ಸೇರಿಕೊಂಡು ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಿನ ಮಶಾಹಿನ್ ಅವರು ಆ ಪ್ರೋಗ್ರಾಮ್ಗೆ ಬರ್ತಾ ಇದ್ದಾರೆ. ಅವರು ಮತ್ತು ಅವರ ಶಿಷ್ಯಂದಿರು ಬರ್ತಿದ್ದಾರೆ. ಈ ಪ್ರೋಗ್ರಾಮ್ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಸೂಫಿಸಮ್ಮಲ್ಲಿ ಶಾಂತಿ ಸೌಹಾರ್ದತೆಯನ್ನು ಜನರಿ ಜನರಿಗೆ ಜನರಲ್ಲಿ ಹಬ್ಬಿಸೋದು ಮತ್ತು ಸಮಾನತೆಯನ್ನು ತೋರಿಸೋದು. ಮೊಹಮ್ಮದ್ ಪೈಗಂಬರ್ ಅವರು ಮತ್ತು ಅವರ ಮೊಮ್ಮಕ್ಕಳು ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ, ಒಂದು ಜೀವನ ನಡೆಸೋದಕ್ಕೆ ಮನುಷ್ಯನಿಗೆ ಏನು ಬೇಕೋ ಅದನ್ನು ಅವರು ದಾರಿದೀಪನ ತೋರಿಸಿದ್ದಾರೆ. ಆ ಮೇರೆಗೆ ನಾವು ಅದರ ಮೇಲೆ ಕುರಿತು ಅಧ್ಯಯನ ಮಾಡಿದ್ದೇವೆ. ಅದೇ ರೀತಿ ನಾವು ಜೀವನ ನಡೆಸ್ತಾ ಇದ್ದೇವೆ. ಇಡೀ ಪ್ರಪಂಚದ ಸೂಫಿ ಸಂತರು ಮೊಹಮ್ಮದ್ ಪೈಗಂಬರವರ ಮೊಮ್ಮಕ್ಕಳ ಮತ್ತು ಅವರ ತೋರಿಸಿದ ಸನ್ಮಾರ್ಗದಲ್ಲಿ ನಡೀತಾ ಎಲ್ಲರಿಗೂ ಪ್ರೀತಿ ಸೌಹಾರ್ದತೆ ಹಂಚುತ್ತಾ ಒಂದು ಜೀವನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಮೊಹಮ್ಮದ್ ಪೈಗಂಬರವರ ಮೊಮ್ಮಕ್ಕಳು ಮಾಡಿದಂತಹ ತ್ಯಾಗ, ಬಲಿದಾನ, ಅವರ ವಂಶದ ಮೇಲೆ, ಅವರ ಮನೆಯವರ ಮೇಲೆ ಆದಂತಹ ತುಂಬ ದುಷ್ಟಕರ್ಮ ದುಷ್ಕರ್ಮಿಗಳು ಅವರ ಮೇಲೆ ಮಾಡಿದಂತಹ ಕೃತ್ಯಗಳನ್ನೆಲ್ಲ ನಾವು ಜನರಿಗೆ ತಿಳಿಸಿ, ಮೊಹಮ್ಮದ್ ಪೈಗಂಬರ್ ಅಂದರೆ ಯಾರು, ಅವರ ಮಕ್ಕಳಂದರೆ ಯಾರು, ಇಸ್ಲಾಂ ಅಂದರೆ ಏನು, ಅದು ಜನರಿಗೆ ಏನು ಪಾಠ ಕಲಿಸುತ್ತೆ ಅನ್ನೋದನ್ನು ನಾವು ಜನರಿಗೆ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಚೀಫ್ ಗೆಸ್ಟ್ ಬಂದು ಕರ್ನಾಟಕದಾದ್ಯಂತಹ ಎಲ್ಲ ಸೂಫಿ ಮಶಾಯಗಳು ಇದರಲ್ಲಿ ಚೀಫ್ ಗೆಸ್ಟ್ ಆಗಿರ್ತಾರೆ. ಮತ್ತು ಸ್ಪೀಚ್ ಮಾಡೋದಕ್ಕೆ ಮೇನ್ ಪರ್ಸನ್ ಆಗಿ ಹಬೀಬ್ ಅಹಮದ್ ಅಲ್ ಹುಸೈನಿ ಹೈದರಾಬಾದಿಂದ ಬರ್ತಿದ್ದಾರೆ. ಇವರು ಕರ್ನಾಟಕದಂತಹ, ಇಂಡಿಯಾದಂತಹ ತುಂಬ ದೊಡ್ಡ ಸ್ಪೀಕರ್ ಆಗಿದ್ದಾರೆ. ತುಂಬ ಚೆನ್ನಾಗಿ ಇವರು ಮಾತಾಡ್ತಾರೆ, ಭಾಷಣ ಮಾಡ್ತಾರೆ. ಸೊ ಇವರು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಇದ್ರ ಜೊತೆಗೆ ಒಂದು ಮಾತಿರುತ್ತೆ ಅಂತ ಹೇಳಿದ್ರೆ, ಯಾರು ಸೂಫಿಗಳು ಕೂಡ ಕೆಲಸಗಳು ಮಾಡಲ್ಲ, ಅವರು ಅವರ ಆಶ್ರಮದಲ್ಲಿ ಮಾತ್ರ ಕೂತ್ಕೊಂಡು ಅವ್ರ ಶಿಷ್ಯನ ಜೊತೆ ಸೇರ್ಕೊಂಡಿರ್ತಾರೆ, ಇವರು ಜನರನ್ನ ಜೋಡಿಸೋದಾಗ್ಲಿ ಸಹಬಾಳ್ವೆ ಮಾಡೋದಾಗ್ಲಿ ಮಾಡಲ್ಲ ಅನ್ನುವಂಥ ಒಂದು ಮಾತಾಡ್ತಾರೆ. ಸೊ ಆ ಕಾರಣಕ್ಕೆ ನಾವೆಲ್ಲ ಸೇರಿಬಿಟ್ಟು ಜನರಿಗೆ ತೋರ್ಸಕ್ಕೆ ಇಷ್ಟಪಡ್ತಿದ್ದೀವಿ. ಸೂಫಿಗಳು, ಸಂತರು ಈ ಭಾರತ ದೇಶದಲ್ಲಿ ಎಲ್ಲರೂ ಸೇರಿ ಒಂದು ಪ್ರೀತಿ, ವಾಸ್ತವ್ಯ, ಒಂದು ಬಾಂಧವ್ಯನ ಹಬ್ಬಿಸಿ ಎಲ್ಲರ ಜೊತೆ ಒಂದು ಸಹಬಾಳ್ವೆನ ಹಮ್ಮಿಕೊಂಡು ಒಂದು ಜೀವನ ನಡೆಸಿದ್ದಾರೆ, ನಡೆಸ್ತಾ ಇದ್ದಾರೆ. ಇದಕ್ಕೋಸ್ಕರ ನಮ್ಮ ಈ ಭಾರತ ದೇಶದಲ್ಲಿ ಎಲ್ಲರೂ ಪ್ರೀತಿಯಿಂದ, ಸೌಹಾರ್ದತೆಯಿಂದ ಬಾಳನ್ನ ನಡೆಸ್ತಾ ಇದ್ದಾರೆ. ನಾವು ಎಲ್ಲ ಮಶಾಹಿನ್ಗಳು ಸೇರಿಕೊಂಡು ಇವತ್ತು ಈ ಪ್ರೋಗ್ರಾಮ್ನ ಮಾಡೋದಕ್ಕೆ ಮೇನ್ ಕಾರಣ ಏನಂತ ಹೇಳಿದ್ರೆ, ಎಲ್ಲ ಹೇಳ್ತಾರೆ ನಾವು ಯಾರು ಕೂಡ ಮಶಾಯಿಖ್ಗಳು ಕೆಲಸ ಮಾಡ್ತಾ ಇಲ್ಲ ಅಂತ. ಸೊ ನಾವು ಆವಾಗಲಿಂದನೂ ಇಂಥ ಕೆಲಸಗಳಿಗೆ ಕೈ ಜೋಡಿಸಿದ್ದೀವಿ, ಮಾಡ್ಕೊಂಡು ಬರ್ತಾ ಇದ್ದೀವಿ, ಮುಂದಕ್ಕೂ ಮಾಡ್ತಾ ಇರ್ತೀವಿ. ಸೊ ನಾವೆಲ್ಲ ಸೇರಿಕೊಂಡು ಎಲ್ಲ ಮಶಾಯಿಖಿನ್ಗಳಿಗೆ ಆಹ್ವಾನ ಕೊಡ್ತೀವಿ ಇಪ್ಪತ್ತ ನಾಲ್ಕು ಆಗಸ್ಟ್ಗೆ ನೀವೆಲ್ಲರೂ ನಿಮ್ಮ ಶಿಷ್ಯಂದ್ರ ಜೊತೆ ನಿಮ್ಮನ್ನು ಫಾಲೋ ಮಾಡೋ ಜೊತೆ ಬಂದು ಪ್ರೋಗ್ರಾಮಲ್ಲಿ ಭಾಗವಹಿಸಿ ಮೊಹಮ್ಮದ್ ಪೈಗಂಬರ್ ಅವರು ಯಾರು, ಅವರ ಮೊಮ್ಮಕ್ಕಳು ಯಾರು, ಅವರು ಕೊಟ್ಟದಂತಹ ಬಲಿದಾನವಾದರೂ ಏನು, ಅವರಿಂದ ನಮಗೆ ಪ್ರಯೋಜನಗಳಾದರೂ ಏನು, ಅದನ್ನು ತಿಳ್ಕೊಳ್ಬೇಕಾದಂತಹ ಸಂಗತಿಗಳಿದೆ, ಅದನ್ನು ತಿಳ್ಕೊಬೇಕು. ಅದ್ರ ಜೊತೆಗೆ ಪ್ರೋಗ್ರಾಮ್ ಮುಗಿದ ನಂತರ ಅವರ ಹೆಸರಲ್ಲಿ, ಅಂದರೆ ಲಂಗರೆ ಹಸನ್ ಅಂತೀವಿ, ಅವರ ಹೆಸರಲ್ಲಿ ಅನ್ನದಾನ ಕೂಡ ನಾವು ಏರ್ಪಡಿಸಿದ್ದೀವಿ, ಅನ್ನದಾನ ಕೂಡ ಇಟ್ಟಿದ್ದೀವಿ. ಅದ್ರ ಜೊತೆಗೆ ಬರುವಂಥ ಲೇಡೀಸ್ ಅವ್ರಿಗೆ ಕೂಡ ಪರ್ದದ ಬಂದೋಬಸ್ತ್ ಮಾಡಿದ್ದೀವಿ. ಒಂದು ಸೌಹಾರ್ದತೆಯಿಂದ ಇದ್ದು ಈ ಪ್ರೋಗ್ರಾಮ್ ಯಶಸ್ವಿಯಾಗಿ ಮಾಡ್ಕೋಬೇಕಂತ ನಾನು ಈ ಮುಖಾಂತರ ಹುಣಸೂರಿನ ಎಲ್ಲ ಸೂಫಿಸಮ್ ಪಾರ್ಟಿಗಳು, ನಮ್ಮ ಜುನೇದಿ ಸಿಲ್ಸಿಲ ಸಾಹೇಬರು ಬಂದಿದ್ದಾರೆ, ನಮ್ಮ ಕಲಂದರ್ ಸಾಹೇಬರು ಬಂದಿದ್ದಾರೆ, ಫೈಜ್ ಅಲಿ ಶಾ ಸಾಹೇಬರು ಬಂದಿದ್ದಾರೆ, ಮತ್ತು ನಮ್ಮ ರಫೀಕ್ ಅಲಿ ಶಾ ಸಾಹೇಬರು ಬಂದಿದ್ದಾರೆ, ಮತ್ತು ನಮ್ಮ ನೋಮನ್ ಹಾಫೀಸ್ ಸಾಹೇಬರು ಬಂದಿದ್ದಾರೆ, ಮುಜೀಬ್ ಮಾಮ, ಗಫರ್ ಮಾಮ ಎಲ್ಲರೂ ಬಂದಿದ್ದಾರೆ. ನಾವೆಲ್ಲ ಸೇರಿಕೊಂಡು ಇಲ್ಲಿಂದ ಈ ಸ್ಟೇಜಿಂದ ಏನು ಮೆಸೇಜ್ ಕೊಡ್ತಾ ಇದ್ದೀವಿ ಅಂದರೆ, ನಾವೆಲ್ಲರೂ ಕೂಡ ಮೊಹಮ್ಮದ್ ಪೈಗಂಬರವರ ವಂಶದ ವಂಶದವರ ಮೇಲೆ, ಆಲೆ ಮೊಹಮ್ಮದ್ ಅಂದರೆ ಅವರ ಪರಿವಾರದ ಮೇಲೆ ಆದಂತಹ ದುಷ್ಟ ಪರಿಮಾ ಪರಿಣಾಮಗಳನ್ನು ಖಂಡಿಸಿ, ಆ ಕೃತ್ಯ ಮಾಡಿರುವಂತಹ ದುಷ್ಕರ್ಮಿಗಳನ್ನು ಖಂಡಿಸಿ, ಜನಗಳಿಗೆ ನಾವು ಅರಿವು ಮೂಡಿಸಿ, ನಾವೆಲ್ಲರೂ ಒಂದೇ, ನಮ್ಮ ದೇಹದಲ್ಲಿರುವಂಥ ರಕ್ತ ಒಂದೇ, ನಮ್ಮ ಇಸ್ಲಾಂ ಧರ್ಮ ನಮಗೆ ಎಲ್ಲರ ಜೊತೆ ಒಂದು ಪ್ರೀತಿ ಬಾಂಧವ್ಯದಿಂದ ಎಲ್ಲರ ಜೊತೆ ಸಂತೋಷದಿಂದ ಬದುಕನ್ನು ನಡೆಸ್ಕೊಳ್ಳೋಕ್ಕೆ, ಜೀವನ ಕಟ್ಕೊಳ್ಳೋಕ್ಕೆ ಉದಾಹರಣೆ ಕೊಡುತ್ತೆ ಅನ್ನೋದನ್ನು ಹೇಳ್ತಾ ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಈ ಪ್ರೆಸ್ ಮೀಟ್ನ ಮಾಡ್ತಾ ಇದ್ದೀವಿ ಸರ್.
ಸೂಫಿಸಮ್ ಅಂತ ನಮ್ಮ ಹುಣಸೂರು ತಾಲೂಕಲ್ಲಿ ಒಂದು ಕಮಿಟಿ ಮಾಡಿಕೊಂಡಿದ್ದೀವಿ. ಈ ಕಮಿಟಿ ಶಾಂತಿ, ಸೌಹಾರ್ದತೆ, ಇದರಲ್ಲಿ ಜಾತಿ ಭೇದ ಏನೂ ಇಲ್ಲ. ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಗ ಅವರು ಇವತ್ತು ವೃತ್ವಾತ ಆಗಿದ್ದು ದಿನ ಅಂತ ಇಪ್ಪತ್ನಾಲ್ಕನೇ ತಾರೀಕಿಗೆ ಮಾಡ್ತಾಯಿದ್ವಿ, ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅದರಲ್ಲಿ ಎಲ್ಲ ಇದರಲ್ಲಿ ಯಾವ ಜಾತಿ ಭೇದ ಏನೂ ಇಲ್ಲ. ಮೊಹಮ್ಮದ್ ಪೈಗಂಬರ್ ಅವರ ದಿನಾಚರಣೆ ಅವ್ರು ಏನು ನಡೀತೆ ನಡೆದವ್ರೆ ಅದರ ಬಗ್ಗೆ ಎಲ್ಲರಿಗೂ ತಿಳಿಸೋಕ್ಕೆ, ಮತ್ತು ಅವ್ರ ಮೊಮ್ಮಕ್ಕಳು ಯಾವ ರೀತಿ ದೇಶದ ಮೇಲೆ ಶಾಂತಿ ಸೌಹಾರ್ದಕ್ಕೋಸ್ಕರ ತನ್ನ ಪ್ರಾಣನೂ ತ್ಯಾಗ ಕೊಟ್ಟವ್ರೆ ಅದರ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ما بعد، فأعوذ بالله من الشيطان الرجيم. بسم الله الرحمن الرحيم. قل لا असअलुकुम अलैहि अजरा इल्लल मुअद्दता फ़िल कुर्बा इन्नी तारिकुम फ़ीकुम सकलैन किताबुल्लाहि व इतरती व अहले बैतिही। अल्लाह तबारक व तआला का लाख लाख शुक्र है कि अल्लाह के रसूल सल्लल्लाहु अलैहि वसल्लम की औलाद ने हमें हुब्बुल वतनी का सबसे पहले सबक दिया है और मशाइखों से, दुर्वेशों से, पुरोहितों से मोहब्बत किस तरीक़े से की जाती है, ये सबक हमें सूफ़िज़्म की एक राह से हमें नसीब हुई है। लंबी लंबी बात तो कर नहीं सकेंगे। तो अल्लाह तबारक व तआला ने अपने प्यारे नबी सल्लल्लाहु अलैहि वसल्लम की तरफ से एक ऐलान फरमाया कि मुझे हिंद से, हिंद जो है हमारा हिंदुस्तान जो है, हमारे हिंद से उन्हें खुशबू नसीब हुई।
ಅಂದೆ.
फरमाया ऐ काब, काबा था वो सबसे बड़ी जगह जो है वो मुसलमानों की काबा है। उस काबे में जब पत्थर नस्ब किया, नस्ब तो संग हजर अस्वद लगा है, अल्लाह के रसूल सल्लल्लाहु अलैहि वसल्लम वहाँ खड़े होकर ऐलान किया, या रसूलुल्लाह सल्लल्लाहु अलैहि वसल्लम, आपने अपना जुब्बा मुबारक की गुंडी भी खोल दी है और हिंदुस्तान के सर की तरफ अपना चेहरा भी किया है और सूंघ कर बता रहे हैं, या रसूलुल्लाह काबा अच्छा है, यहाँ की जगह अच्छी है, आप इधर से आप बात सुनकर मोहब्बत की खुशबू आ रही है, बता रहे या रसूलुल्लाह ये कौन सी जगह? फरमाया हिंदुस्तान एक ऐसी जगह है जहाँ लोग सिर्फ मोहब्बत के नाम पे कुर्बान हो जाते हैं।
सुभान अल्लाह,
ये वो जगह हिंदुस्तान है जो अल्लाह के रसूल ने हमारे हिंदुस्तान को काबे की सरजमीन में खड़ के, अल्लाह का घर सारी कायनात वहाँ जाती है, मगर मेरे रसूलुल्लाह सल्लल्लाहु अलैहि वसल्लम ने फरमाया ये वो सरजमीन है, लोग मुझे मुझे नहीं देखेंगे मगर सिर्फ मेरी मोहब्बत में हर कोई कुर्बान हो। इतनी आलीशान अल्लाह के रसूल ने काबे की जगह पे खड़ के मेरे प्यारे हिंदुस्तान को अपनी आंखों से फरमाया और सूंघ कर फरमाया, इनके बदनों से, इनकी बातों से, इनके जिस्मों से, वहाँ की मिट्टी से मोहब्बत की खुशबू आती है।
सुभान अल्लाह,
फिर मौला हुसैन ने भी करबला के मैदान में तीन सवाल रखे, ऐ लोगों, यजीद के पास मुझे मुलाकात करने छोड़ो, या मुझे यमन जाने छोड़ डालो, या मुझे हिंदुस्तान की तरफ जाने छोड़ दो, क्योंकि वहाँ मेरे चाहने वाले ज़्यादा हैं।
ಮೇಡಮ್ ಕಳ್ಸ್ಕೊಡ್ತೇನೆ ಸ್ಟಾರ್ಟ್ ಆಗಿದೆ.
क्या बात,
अल्लाह अकबर। तो इतना ही कहने का मकसद है, अल्लाह तबारक व तआला ने हमें ये सूफ़िज़्म की एक कड़ी अता फरमाई है। इसमें सारे हमारे इस प्रोग्राम में सिर्फ मुसलमान ही नहीं है, हम दो कदम चल के जितने भी हमारे पुजार हैं उनके बारगाह में जाएंगे, उनको भी दावत दे रहे हैं, और जो भी पुरोहित हैं उन्हें भी दावत दी जा रही है। मशाइख बोलते ही से सूफ़िज़्म बोलते हैं, हिंदू और मुसलमान सारे मिलके बनाने की जगह को सूफ़िज़्म कहा जाता है। आप हज़रात इसे हमारी बात को कबूल फरमाएँ और तमाम मेरे भाई हिंदू भाई भी हैं, आप भी तशरीफ़ लाइए। अल्लाह तबारक व तआला हमारे हिंदुस्तान में सबसे पहले अमन व सुकून अता फरमाए, एक दूसरे को पहचानने की तौफीक अता फरमाए। जय हिंद, जय कर्नाटका। अस्सलाम वालेकुम वरहमतुल्लाहि वबरकातुहू।
ಗುರುಗಳಾದಂಥ ರಾಜ್ಯಾಧ್ಯಕ್ಷರಾದಂಥ ಮುನವರ್ ಅಲಿ ಶಾ ಖಾದ್ರಿ ಅವರು ಒಂದು ಸಂದೇಶ ನೀಡಿದ್ದಾರೆ. ಅದ್ರ ಪರವಾಗಿ ಈ ನಮ್ಮ ನೊಮನ್ ಸಾಹೇಬ್ರು ಅವರು ಕೂಡ ಮತ್ತು ನಮ್ಮ ಮೊಹಮ್ಮದ್ ಪೈಗಂಬರ್ ಅವರು ಮಕ್ಕದಲ್ಲಿ ಇದ್ದು ನಮ್ಮ ಭಾರತ ದೇಶದ ಕಡೆ ಮುಖ ಮಾಡಿ ಈ ದೇಶದಲ್ಲಿ ಶಾಂತಿ ರೀತಿ ಇದೆ, ನೀವು ಹೋಗಿ ಅಲ್ಲಿ ನೀವು ಒಂದು ಸಮಾಜ ಸೇವೆ ಮಾಡಿ ಅಂದ್ಬಿಟ್ಟು ಒಂದು ಒಂದು ವಾರ್ನಿಂಗ್ ಮಾಡಿದ್ದಾರೆ. ಅದರಿಂದ ಆ ಉದ್ದೇಶಪೂರ್ವಕವಾಗಿ ಇವ್ರು ಮಾತಾಡಿದ್ದಾರೆ. ಇನ್ನು ನಾನು ಏನು ಅವ್ರ ಬಗ್ಗೆ ಏನು ಮಾತಾಡೋಕ್ಕೆ ಇಷ್ಟ ಇಲ್ಲ, ಅವರೇ ಮಾತಾಡಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.
दो लफ्ज़ दो लफ्ज़ नहीं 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 बोलना बोलना।
ದೋ ಬೋಲೋ, ದೋ ಬೋಲೋ.
ಸೂಫಿಸಮ್ ಕಮಿಟಿ ಅಧ್ಯಕ್ಷರು ಏನು ಹೇಳಿದ್ದಾರೆ, ಈಗ ಎಲ್ಲರೂ ನಾವು ಪಂಡಿತರಿಗೆ ಮತ್ತು ಪೂಜಾರರಿಗೆ ಪ್ರತಿಯೊಬ್ಬರಿಗೂ ಹೋಗ್ಬಿಟ್ಟು ಜಾತಿ ಭೇದ ಏನು ಇಲ್ಲದೆ ಎಲ್ಲರಿಗೂ ಹೋಗ್ಬಿಟ್ಟು ಆಹ್ವಾನ ನೋಡಿ ನೀಡ್ತಾ ಇದ್ದೀವಿ. ಎಲ್ಲರೂ ಸೂಫಿಸಮಲ್ಲಿ ಎಲ್ಲ ಒಂದು ಮಾಡೋಣ, ಜಾತಿ ಭೇದ ಏನು ಬೇಡ ಅಂದ್ಬಿಟ್ಟು ಒಂದು ಸೌಹಾರ್ದ ಮಾಡೋಣ ಅಂತ ಒಂದು. ಮತ್ತು ನೀವೆಲ್ಲರೂ ಪತ್ರಕರ್ತರು ಅಲ್ಲಿಗೆ ಬರಬೇಕು. ಇದು ನಮ್ಮದೊಂದು ರಿಕ್ವೆಸ್ಟು ಎಲ್ಲ ಕಡೆಯಿಂದ, ಸೂಫಿಸಮ್ ಕಡೆಯಿಂದ.
ಹುಣಸೂರಾಗಿದ್ರೆ ಬರ್ತೀವಿ.